ಆರು ಗಂಟೆ ಆಗಿ ಬಂದಿದೆ. ಎಷ್ಟು ಕತ್ತಲಾಗಿದೆ ನೋಡಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾವು ಕೂಡ ತುಂಬ ಚೆನ್ನಾಗಿದ್ದೇವೆ. Welcome back to Sarvagna Nadu Blogs. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರೆಂಟು ಎರಡು ಗಂಟೆಗೆ ಹೋಗಿತ್ತು ಫ್ರೆಂಡ್ಸ್, ಈಗ ಬಂತು. ಹಾಗಾಗಿ ಏಳೋದು ಸ್ವಲ್ಪ ಲೇಟ್ ಆಯಿತು. ಬನ್ನಿ, ಇವತ್ತಿನ ಏನು ಲಾಗ್ ಐತೆ ಸ್ಟಾರ್ಟ್ ಮಾಡೋಣ ಬನ್ನಿ. ಟೀ ಇಟ್ಟೇನಿ, ಚಪಾತಿ ಹಾಗೆ ಇದೆ. ಚಪಾತಿ ಒಂದು ತೆಗಿಬೇಕು, ಕ್ಲೀನ್ ಮಾಡ್ಕೋಬೇಕೆಲ್ಲ. ಟೀ ಕುಡಿಯೋಣ. ಟೀ ಕುಡಿದು ಕೆಲಸ ಮಾಡೋಣ. ಕೆಲಸ ಎಲ್ಲ ಪೆಂಡಿಂಗ್ ಇತ್ತು, ರಾತ್ರಿ ಎಲ್ಲ ಮಾಡೋಕ್ಕಾಗಿಲ್ಲ. ರಾತ್ರಿ ಎಲ್ಲ ಕ್ಲೀನ್ ಮಾಡೇ ಮಕ್ಕೋಬೇಕಂತ ಏನಿಲ್ಲ ಫ್ರೆಂಡ್ಸ್, ನಂಗೆ ಟೈಮ್ ಸಿಕ್ಕಾಗ ನಾನು ಮಾಡ್ಕೋತೇನೆ. ರಾತ್ರಿ ಎಲ್ಲ ಮಾಡ್ಕೋಬೇಕಂತಾನೆ ಏನಿಲ್ಲ, ನಂಗೆ ಟೈಮ್ ಸಿಕ್ಕಾಗ ನಾನು ಮಾಡ್ಕೋತೇನೆ. ಹಾಗಾಗಿ ಮನೇಲಿ ಸ್ವಲ್ಪ ಅಲ್ಲಲ್ಲೇ ಎಲ್ಲ ಬಿದ್ದಾವು ಸಾಮಾನು, ಕ್ಲೀನ್ ಮಾಡ್ಕೋತೇನೆ. ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ರೆಡಿಯಾಗಿದೆ. ಬಟಾಣಿ ಕಾಳು ಹಾಕಿ ಉಪ್ಪಿಟ್ಟು ಮಾಡೇನಿ. ಇಲ್ಲೊಂದು ಸ್ವಲ್ಪ ಪಾತ್ರೆ ಅದಾವು. ಬರ್ರಿ, ಈಗ ಮಕ್ಕಳಿಗೆ ನಮ್ಮ ಮನೆಗೆ ತಿಂಡಿ ಹಾಕ್ಕೊಡ್ತೇನೆ. ತಿಂಡಿ ಹಾಕಿಕೊಟ್ಟು ತಿಂಡಿ ತಿನ್ನೋಣ. ತಿಂಡಿ ಎಲ್ಲ ದೊಡ್ಡ ಪ್ಲೇಟಲ್ಲೇ ತಿನ್ನೋದು, ಚಿಕ್ಕ ಪ್ಲೇಟಲ್ಲೇ ಅಷ್ಟು ಅಷ್ಟಕ್ಕೊಂಡು ಕಂಫರ್ಟಬಲ್ ಆಗಲ್ಲ ಅಂತ ಹೇಳಿ ದೊಡ್ಡ ಪ್ಲೇಟಲ್ಲೇ ತಿನ್ನೋದು ನಾವು. ಇಲ್ಲಪ್ಪ, ನಾಯಿ ಯಾಕಷ್ಟು ಬೊಗಳ್ತಾ, ಅವಕ್ಕೆ ಏನು ಕಾಣ್ತಾವ ಏನೋ ಬೊಗಳ್ತಾವ ನಾಯಿ. ನಮಗಂತೂ ಒಂದು ಗೊತ್ತಾಗಲ್ಲ ಯಾಕಷ್ಟು. ಯಾವತ್ತೂ ಬೊಗಳಿದ್ದಿಲ್ಲಪ್ಪ ನಾಯಿ, ಯಾಕಷ್ಟು ಬೊಗಳ್ತಾನೆ. ಸರಿ, ಸ್ವಲ್ಪ ಇದು ಕ್ಲೀನ್ ಮಾಡ್ತಾನೆ. ಸ್ವಲ್ಪ ಟಿ ವಿದೆಲ್ಲ ಅವು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ನಿಮಗೂ ತೋರಿಸ್ತಾನೆ ಬರ್ರಿ, ಕ್ಲೀನ್ ಮಾಡೋಣ ಬರ್ರಿ. ಏನು ಮಾತಾಡ್ತೀನಿ ನೀನು? ಹಾಂ,
ಮಾತಾಡಲ್ಲ ನಾನೇನು.
ನನ್ನ ಚಿಕ್ಕ ಮಗಳು ಇವತ್ತು ಮೌನಾಚರಣೆ, ಏನು ಮಾತಾಡಲ್ಲ ಅಂತೆ ಫ್ರೆಂಡ್ಸ್.
ನಾ ಏನು ಹೇಳಿಲ್ಲ ಫ್ರೆಂಡ್ಸ್.
ಯಾಕೆ ಹೇಳಿಲ್ಲ ಫ್ರೆಂಡ್ಸ್? ಸ್ವಲ್ಪ ಸ್ಮೈಲ್ ಮಾಡ್ಬಿಟ್ಟಿ, ಸ್ವಲ್ಪ ಮಾಡು. ಸ್ವಲ್ಪ ಅಡಿಕೆ ಅಡಿಕೆಲೆ ಹಾಕೊಂಡಿದ್ದಾಳೆ ಫ್ರೆಂಡ್ಸ್ ಇವಳು. ಅಡಿಕೆಲೆ ಹಾಕೊಂಡು ಎಲ್ಲಿ ದೋಸ್ತ ಅದು ಪೂಜಾಕಂತ ಎಲ್ಲಿ ತರ್ಸಿದ್ರ ನಾನು ಅಡಿಕೆ ತಿನ್ನಕ್ಕಾಗಿ ತಂದೇನೆ ಅಂತ ಹೇಳ್ತಾಳ ಫ್ರೆಂಡ್ಸ್. ಆನ್ ಹೇಳ, ಆನ್ ಆನ್ ಆನ್. ಮಕ್ಕಳು ಹೀಗೂ ಇರ್ತಾರ ಅಂತ ಗೊತ್ತಿರ್ಲಿಲ್ಲ. ಎಷ್ಟು ತಲೆ ಓಡಿಸ್ತಾಳ ನೋಡ್ರಿ ಇವಳು.
ಬುಕ್ಕ.
ಫೇಶ್ ನನ್ನ.
ನೋಡಿ ಫ್ರೆಂಡ್ಸ್, ನಂದು ಹೊಸ ವಾಚ್.
ನಂದು ವಾಚ್ ಗೈಸ್ ಇದು.
ಇದು ನಮ್ಮ ಅಕ್ಕಂದು, ಇದು ನಂದು, ಇದು ಪಪ್ಪಂದು. ನೋಡಿ ಫ್ರೆಂಡ್ಸ್, ವಾಚ್ ಹೇಗಿದೆ ಕಮೆಂಟ್ ಮಾಡಿ. ಪಿಂಕ್ ಕಲರ್ ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ಗೈಸ್, ಚೆನ್ನಾಗಿದೆ ಅಂತ. ಬ್ಲೂ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಗೋಲ್ಡು ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಮಮ್ಮಿ ನಗಾಕತ್ತಾರೆ ಫ್ರೆಂಡ್ಸ್, ಅವಳು ನಗಾಕತ್ತಾಳೆ ಫ್ರೆಂಡ್ಸ್.
ಅವ್ರು ಚೆನ್ನಾಗಿ ಮಾತಾಡ್ತಾರ ಫ್ರೆಂಡ್ಸ್, ಹಾಗ ಹಾಗಾಗಿ ನಮಗೆ ನಗು ಬರುತ್ತೆ ಅವಳ ಮಾತಿಗೆ. ಟಾಮ್ ನಿಮಗೂ ಆಯಾಸ ಆಗಲ್ಲ, ಕೆಲಸನೂ ಕಡಿಮೆ ಆಗುತ್ತೆ, ಆರಾಮಾಗಿ ಇರ್ಬೋದು ಅನ್ನೋದಕ್ಕೋಸ್ಕರ ಹೇಳ್ತೇನೆ. ಸಮಯ ಸಿಕ್ಕಾಗ ಸ್ವಲ್ಪ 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 ಕ್ಲೀನಿಂಗ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕಸ ಬಂದಿದೆ ಕ್ಲೀನ್ ಮಾಡೋದ್ರಲ್ಲಿ, ಇಷ್ಟು ವೇಸ್ಟೇಜ್ ಎಲ್ಲ. ವೆಡ್ಡಿಂಗ್ ಕಾರ್ಡ್ ಅಂತೂ ಲೆಕ್ಕನೇ ಇಲ್ಲ ಮನೇಲಿ. ಎಷ್ಟು ವೆಡ್ಡಿಂಗ್ ಕಾರ್ಡ್ ಬಂದ ನೋಡಿ. ಗೃಹ ಪ್ರವೇಶ, ಈ ವಾರ ಪೂರ್ತಿ ಗೃಹ ಪ್ರವೇಶ, ಮದುವೆ ಇವೇ ಹೆಚ್ಚು ಇರೋದು ಫ್ರೆಂಡ್ಸ್. ವೆಡ್ಡಿಂಗ್ ಕಾರ್ಡ್ನ ವೆಡ್ಡಿಂಗ್ ಕಾರ್ಡ್ನ ಯಾವುದೇ ಕಾರಣಕ್ಕೂ ಹರಿಬಾರ್ದು, ಬಿಸಾಕಬಾರ್ದು.
ಓ, ಒಂದು ಹಳೇ ಫೋಟೋ. ಇವನು ನಮ್ಮ ದೊಡ್ಡಮ್ಮನ ಮಗ, ಇವರು ನಮ್ಮ ಚಿಕ್ಕಪ್ಪ. ಇಬ್ಬರು ಇಲ್ಲ ಫ್ರೆಂಡ್ಸ್. ನಮ್ಮ ದೊಡ್ಡಮ್ಮನ ಮಗ ಆಕ್ಸಿಡೆಂಟಲ್ಲೇ ಹೋಗ್ಬಿಟ್ರು. ನಮ್ಮ ಚಿಕ್ಕಪ್ಪ ಅವರು ಮೊನ್ನೆ ಅಷ್ಟೇ ರೀಸೆಂಟಾಗಿ ಡೆತ್ ಆದರು. ಫೋಟೋ ಸಿಕ್ತು. ಅಲ್ಲ, ಇಲ್ಲಿ ಗಮ್ ಟೇಪ್ ಐತಿ, ಮತ್ತೆ ಗಮ್ ಟೇಪ್ ತರಿಸಿದ್ರ?
ಗಮ್ ಟೇಪ್.
ಇವು ಓದಿ ಓದಿ ತೆಗಿಬೇಕು. ಸ್ಪೆಕ್ಟ್ ಹಾಕೊಂಡು ಆಮೇಲೆ ಓದಿ ತೆಗಿತೇನೆ, ಇದು ಚೆಕ್ ಮಾಡ್ತಾ. ಇಲ್ಲ ಮತ್ತೆ ಒಗದ್ ಬಿಟ್ರೆ ಮತ್ತೆ ಕಷ್ಟ. ಈಗ ನಾನೇನಾದರೂ ಕ್ಲೀನ್ ಮಾಡಿದ್ರೆ ಬಂದು ನಮ್ಮ ಮನೆಯವರು ಆ ಸ್ಲಿಪ್ ಎಲ್ಲಿ, ಈ ಸ್ಲಿಪ್ ಎಲ್ಲಿ ಅಂತ ಹುಡುಕ್ತಾರ. ಎಷ್ಟೊಂದು ಸರಿ ಬಿಸಾಕ್ಬಿಟ್ಟೇವಿ ಅಲ್ಬಿಟ್ಟಿ.
ಇದು ನಮ್ಮ ಅಕ್ಕ ಫ್ರೆಂಡ್ಸ್.
ನಮ್ಮ ದೊಡ್ಡ ಮಗಳು.
ತಗೊಂಬ ಇಲ್ಲಿ, ತಗೊಂಬ ಇಲ್ಲಿ ಅದನ್ನ.
ಎಷ್ಟು ಕ್ಯೂಟ್ ಆಗಿದ್ದಾಳೆ ನೋಡಿ.
ತಗೊಂಬ ಇಲ್ಲಿ. ಇದೇನಾದ್ರೂ ಶ್ರುತಿ ತೋರಿಸಿದ್ರೆ ನಗ್ತಾಳೆ ಅಂದ್ರೆ
ಹಾಂ.
ಹೇಗಿದ್ಯಾ ನೀನು?
ಯಾಕೆ ನಗ್ತಾಳೆ ಬಿಡಿ ಅವಳು?
ನನ್ ಮುಂದಿನ ವರ್ಷ ಇವಾಗ ಬರ್ಬಿಡ ಶ್ರುತಿ.
ಹಾಂ.
ಮನ್ಸ ನಿನ್ ಮುಂದೆ ತೆಳ್ಳಗಾಗೆ ಅಕ್ಕಿಯ ಮನ್ಸ ಅಂತೆ.
ಹಾಂ, ಭಾಳ ದಪ್ಪಿದ್ದಲ್ಲ, ಅದಕ್ಕೆ ಅಂತಾಳ ಅವಳು. ಮಳೆ ಇರಲಿ, ಚಳಿ ಇರಲಿ, ಏನೇ ಬರಲಿ, ಮನೆ ಮಾತ್ರ ಕ್ಲೀನಿಂಗ್ ಮಾಡಬೇಕು.
ಮ ಬೆಳಗ್ಗೆ ಲಾಗು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ, ಬನ್ನಿ ಕಂಟಿನ್ಯೂ ಮಾಡೋಣ. ಅನ್ನಕ್ಕಿಟ್ಟನೀಗ ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ತೇನೆ, ಸ್ವಲ್ಪ ಸಾಂಬಾರು ಮಾಡಲ್ಲ, ಗ್ರೇವಿ ಮಾಡ್ತೇನೆ. ರೆಸಿಪಿ ಏನು ತೋರಿಸಲ್ಲ ಫ್ರೆಂಡ್ಸ್ ನಾನೀಗ. ಗ್ರೇವಿ ರೆಡಿ ಯಾವ ರೀತಿ ಬಂದಿದೆ ನೋಡಿ ಗ್ರೇವಿ, ಚಿಕನ್ ಗ್ರೇವಿ.
ಬನ್ನಿ ಊಟ ಮಾಡೋಣ ಎಲ್ಲರೂ. ಓಕೆ ಫ್ರೆಂಡ್ಸ್, ಬ್ಲಾಗ್ನ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಈ ಬ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೇನೆ. ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ, ನಿಮಗೆ ಹೊಸ ಹೊಸ ನೋಟಿಫಿಕೇಷನ್ಗಳು ಬರ್ತವೆ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೇನೆ. Okay friends, take care, bye bye, thank you all.